ಎರಡು ಇಪ್ಪತ್ತು ಟೈಮು ನೋಡಿ. ಸಂಕ್ರಾಂತಿ ಹಬ್ಬಕ್ಕೆ ಗಿಫ್ಟು ನನಗೆ.
ಬಿಚ್ಚಿ ಇದನ್ನ ನೋಡಿ, ಇದು ಇನ್ನೂ ಎಷ್ಟೈತೆ ನೋಡ್ರ ಲೈನರು. ಸುಮ್ಮನೆ ಅನ್ಯಾಯವಾಗಿ ಬಿಸ್ದಂಗಾಯ್ತು. ಮೂರು ತಿಂಗಳು ಓಡೋದು.
ಇವೆರಡು ರಾಡು ಮಿರರ್ ರಾಡ್ ಆ ಕಡೆ ಒಂದು ಈ ಕಡೆ ಒಂದು ಫಿಟ್ ಮಾಡಿಸ್ಕೊಂಡು ಹೋಗ್ತಾ ಇರೋದು. ನಮ್ಮ ಮಾಮು garage owner K B N. Ma'am ma'am ಇದರ್ ದೇಕ್ ಮಾಮ್, ಹಾಯ್ ಬೋಲೋ ಮಾಮ್. ಇದು ನಂದು ಕಟ್ಟಾಗಿತ್ತು. ಆ ಬೋಲ್ಟ್ ಹಾಕಕ್ಕೆ ಏನೇನೋ ಲಗಾಗಿ ಅದೇನೇನೋ ಒಂದು ಮಾಡೋಕೆ ಹೋಗಿ ಎರಡಾಗಿ ಒಟ್ಟು ಈಗ ಟೋಟಲ್ ಹತ್ತುವರೆ ಆಯಿತು. ನೋಡು ಹಂಗೆ ಎಳಬಿಟ್ಟ ಲೆಫ್ಟಿಗೆ ಹಾಕ್ಕೊಂಡು. ಅವ್ನು ರೈಟಲ್ಲಿ ಅವನಂತ ನಾನು ಲೆಫ್ಟಿಗೆ ಬಂದರೆ ಅವ್ನು ಲೆಫ್ಟಿಗೆ ಎಳಿ. ಹಾಗಾಗಿ ಅದೇ ಉದ್ದೇಶವಾಗಿ ಸೀಟ್ ಬಟ್ಟೆ ಎಲ್ಲ ಬೆಡ್ಶೀಟೆಲ್ಲ ಹೊಕ್ಕೊಂಡು ಹೋಗೋಣ ಕುಂದಾಪುರಕ್ಕೆ. ನಾ ಇಲ್ಲವೇ ಎಲ್ಲರೂ ಒಂದು ಕಡೆ ಹೊಕ್ಕೊಂಡು ಸ್ನಾನ. ನೀರು ನೋಡಿ ಎಷ್ಟು ಫ್ರೆಶ್ ಆಗಿ ಹೆಂಗೆ ಕಾಣ್. ಸ್ನೇಹಿತರೆ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಗಾಡಿ ಹತ್ತುವರೆಗೆಲ್ಲ ಗಾಡಿ ಖಾಲಿ ಆಗ್ಬಿಡ್ತು. ಖಾಲಿ ಮಾಡ್ಕೊಂಡು ಹೊರಟಿದ್ದೀವಿ. ಯಾವ ಗಾಡಿ ಹಿಂಗೆ ತಗೊಬಂದು ನಿಲ್ಸ್ಕೊಂಡ್ಬಿಡ್ತಾರೆ. ಇಲ್ಲಿ ಗಾಡಿ ಬೇರೆ ಟೈರ್ಗಳು ಟಚ್ ಆಗ್ತವೆ, ಕಲ್ಲು ಉಜ್ತವೆ ಟೈರ್ಗಳು. ಹತ್ತುವರೆಗೆ ರಾತ್ರಿ ಬಂದು ನಿಲ್ಸಿ ಮಲಿಕಂಡೆ. ಬೆಳಗ್ಗೆನೆ ತೆಗೆದು ಒಳಗೆ ಬಿಟ್ಟರು. ಗಾಡಿನೂ ಖಾಲಿ ಆಯಿತು. ಈಗ ಇಲ್ಲಿಂದ ಡೈರೆಕ್ಟು ಯಶವಂತಪುರ ಕಡೆ ಹೋಗ್ತಾ ಇರೋದು. ಏನಕ್ಕಪ್ಪ ಅಂದರೆ ಗಾಡಿ ಸ್ವಲ್ಪ ಕೆಲಸ ಮಾಡಿಸ್ಬೇಕು, ಲೈನರ್ಗಳೆಲ್ಲ ಹೋಗ್ಬಿಟ್ಟವೆ, ಲೈನರ್ಗಳು ಓಡಿಸ್ಬೇಕು. ಆಮೇಲೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳವೆ, ಅವೆಲ್ಲ ಮುಗಿಸ್ಕೊಂಡು ಲೈನರು ಸ್ವಲ್ಪ ಲಿಫ್ಟ್ ಹಾಕ್ಸಲ್ಲಿ ಬೋಲ್ಟ್ಗಳು ಲೂಸ್ ಆಗವೆ, ಇಷ್ಟು ಬಿಟ್ಟರೆ ಬೇರೆ ಏನು ಕೆಲಸ ಇಲ್ಲ. ಅವೆಲ್ಲ ಮುಗಿಸ್ಕೊಂಡು ಇನ್ನು ಏನು ಹಬ್ಬ ಬೇರೆ ಐತೆ, ಬುಧವಾರ ಇಲ್ಲ ಗುರುವಾರ, ಏನು ಮಾಡೋದು ಅನ್ನೋದನ್ನು ಗೊತ್ತಿಲ್ಲ. ನೋಡೋಣ. ಹಬ್ಬಕ್ಕೆ ರಜೆ ಹಾಕಿದ್ರೆ ಮೂರು ನಾಲ್ಕು ದಿನ ಕಂಟಿನ್ಯೂ ರಜೆ ಹಾಕಬೇಕು. ಹೋದರೆ ಹಬ್ಬಕ್ಕೆ ಬರೋಕ್ಕಾಗಲ್ಲ, ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಅದು ನಾಳೆ ಡಿಸೈಡ್ ಮಾಡ್ಕೊಳ್ಳೋಣ. ಈಗ ಸದ್ಯಕ್ಕೆ ಗಾಡಿ ಅಂತೂ ಖಾಲಿ ಆಯಿತು, ಹೋಗೋಣ. ಬೆಳಗ್ಗೆಯಿಂದ ಒಂದು ಟೀನೂ ಕುಡ್ದಿಲ್ಲ, ಏನೂ ಕುಡ್ದಿಲ್ಲ ನಾನು. ಯಾಕಪ್ಪ ಅಂದರೆ ಗಾಡಿ ಎದ್ದಿದ್ದು ಮಲಗಿದ್ದವನು ಎಬ್ಬಿಸ್ಬಿಟ್ಟು ಗಾಡಿ ಬಿಡು ಅಂದರು, ಒಳಗಡೆ ಬಿಟ್ಟೆ. ಅಲ್ಲಿ ಗಾಡಿ ಹಿಂದೆ ಮುಂದೆ ಬಿಡ್ತಾ ಇರಬೇಕು. ಹಾಗಾಗಿ ಏನು ಮಾಡಿದೆ, ನಮ್ಮ ಟೀನೂ ಕುಡಿಯೋಕೆ ಬರಲಿಲ್ಲ. ಇವಾಗ ಅಲ್ಲೆಲ್ಲರೂ ಮುಂದೆ ನಿಲ್ಲಿಸ್ಬಿಟ್ಟು ಟೀಗಿ ಕುಡ್ಕೊಂಡು ನಾಷ್ಟ ಮಾಡ್ಕೊಂಡು ಆಮೇಲೆ ಯಶವಂತಪುರ ಕಡೆ ಹೋಗೋಣ. ಇನ್ನು ನಮ್ಮ ಓನರಿಗೆ ಬೇರೆ ಫೋನ್ ಮಾಡಬೇಕು, ಎಲ್ಲಿಗೆ ಬಾ ಅಂತಾರೆ ನೋಡೋಣ.
ಭಾನುವಾರ ದಿವಸ ಬಂದರೆ ಬೇಗ ಖಾಲಿ ಆಗ್ಬಿಡ್ತವೆ. ಬೇರೆ ದಿವಸ ಎಲ್ಲ ಬಂದರೆ ಖಾಲಿ ಆದರೂ ರಿಸೀವ್ಡ್ ಕೊಡೋಕ್ಕೆ ಎರಡರಿಂದ ಮೂರು ಅವರ್ ನಾಲ್ಕು ಅವರ್ ಮಾಡ್ತಾರೆ. ಇವತ್ತು ಬರೀ ಐದೇ ನಿಮಿಷಕ್ಕೆ ರಿಸೀವ್ಡ್ ಕೊಟ್ಟಿದ್ದಾರೆ. ಇವೆಲ್ಲ ಲೋಡಿಂಗ್ ಬಂದಿರೋ ಗಾಡಿಗಳು, ಪೈಪು ತಮಿಳ್ನಾಡು ಕೇರಳಕ್ಕೆಲ್ಲ ಲೋಡಿಂಗ್ ಬಂದಿರೋದು, ಪೈಪ್ ಲೋಡಿಂಗ್ಗೆ ಎಲ್ಲ ಖಾಲಿ ಗಾಡಿಗಳು. ಒಂದು ದಿನ ಬಿಟ್ಟು ಒಂದು ದಿನ, ಎರಡು ದಿನಕ್ಕೆ, ಮೂರು ದಿನಕ್ಕೆ ಎಲ್ಲ ಲೋಡ್ ಆಗ್ತವೆ ಇಲ್ಲೆಲ್ಲ ಬಂದರೆ. ನೋಡಿ ಇವರು ನೀರು ಕ್ಯಾನ್ನವರು ನೋಡ್ದಾ, ಟೂ ವೀಲರಾಗಿ can ಇಕ್ಕೊಳ್ಳೋದು, ನೀರಿನ ಕ್ಯಾನು ತಂದು ಗಾಡಿಯವ್ರಿಗೆಲ್ಲ ಮಾರೋದು. ಎಲ್ಲರದು ಒಂದೊಂದು ಥರ ಬಿಸ್ನೆಸ್ಸು, ಏನು ಮಾಡೋಕ್ಕಾಗಲ್ಲ, ನಮ್ಮದು ಒಂಥರ ಬಿಸ್ನೆಸ್. ಸದ್ಯಕ್ಕೆ ಇವಾಗ ಹೋಗಿ ಟೀ ಕುಡ್ಕೊಂಡು ನಾಷ್ಟ ಮಾಡೋಣ. ಫಸ್ಟು ನಾಷ್ಟ ಮಾಡ್ಕೊಂಡು ಟೀ ಕುಡ್ಕೊಂಡು ಹೋಯ್ತಾರಣ. ಇನ್ನು ಈ ಚಂದಾಪುರ ಬೇರೆ ಸಿಕ್ಕಾಪಟ್ಟೆ ವಿಡಿಯೋಗಳಲ್ಲಿ ನೋಡಿರ್ತೀನಿ, ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗುತ್ತೆ ಚಂದಾಪುರ. ಇವತ್ತು ಭಾನುವಾರ ಬೇರೆ, ಇನ್ನು ಹೆಂಗಾಗುತ್ತೆ ಅನ್ನೋದು ಗೊತ್ತಿಲ್ಲ, ನೋಡೋಣ. ಟ್ರಾಫಿಕ್ ಇದ್ದರೆ ಸಮಸ್ಯೆ ಆಗ್ಬಿಡ್ತವೆ, ಇಲ್ಲ ಅಂದರೆ ಬೇಗ ಹೋಗ್ಬಿಡ್ಬೋದು. ಇವಾಗ ಸಿಟಿ ಒಳಗೆ ಹೋಗಲ್ಲ, ನೈಸ್ ರೋಡಲ್ಲೇ ಹೋಗೋದು. ಇವಾಗ ಸಿಟಿ ಒಳಗಂತೂ ಹೋಗೋಕ್ಕಾಗಲ್ಲ, ಹೋಗ್ಬೋದು, ಏನೂ ಸಮಸ್ಯೆ ಇಲ್ಲ. ಒಟ್ಟಿನಲ್ಲಿ ಮಧ್ಯಾಹ್ನ ಮಧ್ಯಾಹ್ನ ಟೈಮಲ್ಲಿ ನೈನ್ ತ್ರೀ ಟೈಮಲ್ಲಿ ಹೋಗ್ಬೋದು, ಯಾವನು ಏನೂ ಕೇಳಲ್ಲ. ಯಾರೋ ಪೊಲೀಸ್ನವ್ರು ಇದ್ದರೆ ನೂರು ಇನ್ನೂರು ರೂಪಾಯಿ ಇಸ್ಕೊಂತಾರೆ, ಬಿಡ್ತಾರೆ. ಯಾರೂ ಇರಲ್ಲ. ನಾನು ಬಂದಾರೆ ಇಲ್ಲಿ ಮೆಜೆಸ್ಟಿಕಲ್ಲಿ ಮಾತ್ರ ಸ್ವಲ್ಪ ಹಿಂಸೆ ಕೊಡ್ತಾರೆ. ಅದೇ ನೀವು ಈ ಕಡೆಯಿಂದ ಹೋಗ್ತಾ ಸೀದಾ ಇದು ನಮ್ಮ ಲಾಲ್ಬಾಗು, ಲಾಲ್ಬಾಗಿಂದ ಎಂಟಿಪೇಟೆ, ಎಂಟಿಪೇಟೆಯಿಂದ ಮೈಸೂರು ರೋಡು, ಮೈಸೂರು ರೋಡಿಂದ ಆ ಕಡೆ ಹೋಗ್ಬೋದು. ಅದು ಮಧ್ಯಾಹ್ನ ಮೇಲೆ, ಈ ಟೈಮಲ್ಲೆಲ್ಲ ಹೋಗೋಕ್ಕಾಗಲ್ಲ. ಇಲ್ಲಿ ಲೆಫ್ಟಿಗೆ ಹೋಗ್ಬೇಕೀಗ ನಾವು. ಇದು ರೋಡೆಲ್ಲ ರೆಡಿ ಮಾಡ್ತಿರಂಗವನು ಎಲ್ಲ ಕಿತ್ತು ಕೆರೆ ಹಿಡಿಸ್ಬಿಟ್ಟಾನೆ. ಇಲ್ಲಿ ಕಲ್ಲು ನೋಡಿ ಹೆಂಗವೆ ನೋಡಿ, ಕಲ್ಲುಗಳಲ್ಲಿ ಏನೋ ಟೈರ್ಗಳು ತಗ್ಲಕ್ಕಂಡ್ರೆ ಇದ್ರಾಗೆ ನೋಡಿ ಟೈರೇ ಹೊಡೆದೋಗ್ಬಿಡ್ತವೆ. ಇಲ್ಲಿಂದ ಸೀದಾ ಮುಂದೆ ಹೋದರೆ ಮೇನ್ ರೋಡ್ ಸಿಗುತ್ತೆ, ಒಂದು ಒಂದೂವರೆ ಕಿಲೋಮೀಟ್ರ್. ಇದೆಲ್ಲ ಅತ್ತಿಬೆಲೆ ಇಂಡಸ್ಟ್ರಿಯಲ್ ಏರಿಯಾ. ಇಲ್ಲಿ ಕೇರಳ ಹೋಟ್ಲು ಇದು, ಟೀ ಸಕ್ಕದಾಗಿ ಮಾಡ್ತಾನೆ. ಆದರೆ ಇವಾಗ ನಾವು ಟೀ ಕುಡಿಯೋಂಗಿಲ್ಲ, ನಾಷ್ಟ ಮಾಡಿ ಟೀ ಕುಡಿಬೇಕಲ್ಲ, ಹಂಗಾಗಿ ಸೀದಾ ಹೋಗ್ತಾ ಇರೋದು. ನಮ್ಮ ಅಂಬಾರಿ ಓಡಿಸ್ತಿದ್ದಾಗಂತೂ ಈ ಜಾಗಕ್ಕೆ ರೆಗ್ಯುಲರಾಗಿ ಬರ್ತಿದ್ದೆ. ವಾರದಲ್ಲಿ ಒಂದು ಸಲ, ಇಲ್ಲಾಂದರೆ ಹತ್ತು ದಿವ್ಸಕ್ಕೆ ಒಂದು ಸಲ ಆದರೂ ಬಂದೇ ಬರ್ತಿದ್ದೆ. ಯಾಕಂದರೆ ನೋಡಿ ಈ ಕಂಪ್ನಿಗೆ ನಮ್ಮ S L R Hosapete S L ಆರಿಂದ ರಾಡ್ಗಳು ತುಂಬ್ಕೊಂಬತ್ತೈತೆ ನಾನು ಇದೇ ಕಂಪ್ನಿಗೆ, ಕೇಮ್ಸ್ ಫೋರ್ ಜಿನ್ ಅಂತೇಳಿ ಇದು. ಈ ಕಂಪ್ನಿಗೆ ರೆಗ್ಯುಲರಾಗಿ ಬಂದು ಇಲ್ಲೇ ಆಲ್ಟಾಗಿ ಇಲ್ಲಿ ನಿಲ್ಲಿಸಿ ಅಲ್ಲಿ ಟೀ ಕುಡ್ಕೊಂಡು ಎಷ್ಟೋ ಸಲ ಒಂದೊಂದು ಒಂದೊಂದು ದಿವಸಗಟ್ಟಲೆ ಇಲ್ಲಿ ಆಲ್ಟ್ ಆಗಿದೆ ಈ ಕಂಪ್ನಿ ಒಳಗೆ. ನೋಡಿದೆ ಕೇಮ್ಸ್ ಫೋರ್ಜಿನ್ ಅಂತೇಳಿ. ಈಗ ಸದ್ಯಕ್ಕೆ ಅಲ್ಲಿ ಮೇಯ್ನ್ ರೋಡ್ ಅಲ್ಲಿ ಕಾಣ್ತಿರೋದೇ ಮೇಯ್ನ್ ರೋಡು, ಕಾಣ್ತೈತಾ ತೋರಿಸ್ತೀನಿ ತಡ್ರಿ. ಅಲ್ಲಿ ಕಾಣ್ತಿರೋದೇ ಮೇಯ್ನ್ ರೋಡು. ಅಪ್ಪ ಅಲ್ಲಿ ಹೋಗಿ ನಿಲ್ಲಿಸಿ ನಾಷ್ಟ ಮಾಡ್ಕೊಂಡೆ ಮುಂದಕ್ಕೆ ಹೆಜ್ಜೆ ಇಕ್ಕಣ ಬರ್ರಿ.
ಹೋಗಿ ಮತ್ತು ಗಾಡಿ ಕೆಲಸ ಏನೇನು ಮಾಡಿಸ್ತೀವಿ ಅನ್ನೋದು ಡೌಟು. ಯಾಕಂದರೆ ನಾನಿದ್ದರೆ ನಾನು ಮಾಡ್ತೀನಿ, ನಮ್ಮ ಓನರ್ ಬೇರೆ ಫ್ರೀ ಇದ್ದಾರೆ, ನಮ್ಮ ಓನರ್ ಕೆಲಸ ಮಾಡಿಸ್ತೀನಿ ಅಂತ ಹೇಳವ್ರೆ. ನಾವು ಇದ್ದೇ ಇರ್ತೀವಿ ಹಂಗಂತೇಳಿ ಗಾಡಿ ಬಿಟ್ಟು ಹೋಗಲ್ಲ. ಯಾಕಂದರೆ ಗಾಡಿಯಾಗ ಅನ್ನ ತಿಂತೀವಿ, ಗಾಡಿ ಕೆಲಸ ಗಾಡಿ ಓಡಿಸೋದು ನಾವು, ಕೆಲಸ ಓನರ್ ಮಾಡ್ಸೋದಿರಬಾರ್ದು. ನಮ್ಮ ಗಾಡಿ ಕೆಲಸ ಏನೈತೆ ನಮ್ಮ ಎಮರ್ಜೆನ್ಸಿ ಇದ್ದಾಗ ಬೇಕಾದ್ರೆ ಬಿಟ್ಟು ಹೋಗ್ಬೋದು, ಏನಂತ ಎಮರ್ಜೆನ್ಸಿ ಏನಿಲ್ಲ. ನೋಡೋಣ, ಕೆಲಸ ಎಲ್ಲ ಮುಗಿಸ್ಕೊಂಡು ಏನೇನಂತ ಹೇಳಿ ಏನೇನು ಕೆಲಸ ಮಾಡಿಸ್ತೀನಿ ಅಂತೇಳಿ ಅಲ್ಲಿ ಹೋಗಿ ಆದಷ್ಟು ಅಪ್ಡೇಟ್ ಕೊಡ್ತೀನಿ.
ನೋಡಿ ಸ್ನೇಹಿತರೆ, ನಮ್ಮ ಲೈನರ್ ಹೆಂಗಾಗಿದೆ ಅಂತ. ಇನ್ನೂ ಓಡೋದು ಇನ್ನೊಂದು ಹೆಚ್ಚು ಕಮ್ಮಿ ಒಂದೂವರೆ ಎರಡು ತಿಂಗಳು ಓಡೋದು. ಎಷ್ಟು ಬೇಗ ಬಿಚ್ಚಿಬಿಟ್ಟಿದ್ವಿ. ಬಿಚ್ಚಾದ್ಮೇಲೆ ಏನು ಮಾಡೋದು ಅಂದ್ಬಿಟ್ಟು ಹಾಕ್ಸ್ತಾಯಿದ್ದೀವಿ ನೋಡಿ. ಇನ್ನು ಆ ಕಡೆ ಬಿಚ್ತಾ ಇದ್ದಾರೆ, ಅದು ನೋಡ್ಬೇಕು ಇನ್ನು ಹೆಂಗೈತೆ ಅಂತ. ಇದರಿಂದ ಸೈಡಿಂದ ನೋಡಿದಾಗ ಲೈನರ್ ಸೌದೋಗಿರೋ ಥರ ಕಾಣುತ್ತೆ. ಇಲ್ಲಿ ಬಂದು ನೋಡ್ರಿ ಇನ್ನೂ ಬೇಜಾನಾಗೈತೆ. ಒಂದು ಎರಡು ಮೂರು ತಿಂಗಳಂತೂ ಓಡೋದು. ಬಿಚ್ಚಿಬಿಟ್ಟಿದ್ವಲ್ಲ ಬಿಡು ಇನ್ನೇನು ಅಂತೇಳಿ ಓಡಿಸ್ತಾ ಇದ್ದಾರೆ ನೋಡಿ. ಈ ಕಡೆ ಎಷ್ಟಿದೆ ನೋಡಿ, ನೋಡಿದ್ರ ಸುಮ್ಮನೆ ಬಿಸ್ದಂಗಾಯಿತು. ಇದನ್ನು ಬಿಚ್ಚಲ್ಲಿ ಇಟ್ಟವ್ರು ಇವಾಗ. ಎಷ್ಟು ಅಂದರೆ ಇನ್ನೊಂದು ಎರಡು ಮೂರು ತಿಂಗಳು ಓಡೋದು ಬಿಡಿ. ಇನ್ನೇನು ಬಿಚ್ಚಾದ್ಮೇಲೆ ಇನ್ನೇನು ಅಂದ್ಬಿಟ್ಟು ನಮ್ಮ ಓನರ್ ಓಡಿಸು ಅಂದರು, ಓಡಿಸ್ತಾ ಇದ್ದೀವಿ. ನೋಡೋಣ, ಲೈನರೆಲ್ಲ ಓಡಿಸ್ಬಿಟ್ಟು. ಇದೊಂದು ಬರ್ತಾ ಇಲ್ಲ, ಏನು ಮಾಡ್ರು ನೋಡಿ. ನೀರು ಗೀರೆಲ್ಲ ಹಾಕಿ ಹೀಟ್ ಆಗ್ತಲ್ಲ, ಓವರ್ ಹೀಟ್ ಆಗ್ತವಲ್ಲ ಡ್ರಮ್ಮು ಇದಾಗಿರ್ತವೆ. ಯಾಕಂದ್ರೆ ನಾವೇನು ಜಾಸ್ತಿ ಬಿಚ್ಚಕ್ಕೆ ಹೋಗಲ್ಲ ಅವಾಗವಾಗ, ವರ್ಷ ಆಯಿತು ಬಿಚ್ಚಿ. ಹಂಗಾಗಿ ಈ ಥರ ನೀರೆಲ್ಲ ಹಾಕಿ ಟ್ರೈ ಮಾಡ್ತವ್ರೆ. ನೋಡೋಣ. ನೋಡಿ ಎಷ್ಟು ಹೊಡೆದ್ರೂ ಬರಲ್ಲ ಅಂತೈತೆ, ತೆಗಿತಾರೆ ಅವ್ರು, ಬಿಡಲ್ಲ ಹೆಂಗಾರ ಮಾಡಿ. ನೋಡಿ ಎಷ್ಟು ಟ್ರೈ ಮಾಡ್ತಾಯಿದ್ದಾನೆ. ನೋಡಿ ಇವೆಲ್ಲ ತಗೊಂಡು ಹೋಗಿ ಲೈನರ್ ಹೊಡ್ಕೊಂಬರ್ತಾರೆ. ಅವ್ರು ಹೊಡ್ಕೊಂಬರೋಷ್ಟೊತ್ತಿಗೆ ಇದನ್ನೆಲ್ಲ ನಾವು ಬಿಚ್ಚಿ ಇದನ್ನು ನೋಡಿ, ಇದು ಇನ್ನೂ ಎಷ್ಟೈತೆ ನೋಡ್ರ ಲೈನರು. ಸುಮ್ಮನೆ ಅನ್ಯಾಯವಾಗಿ ಬಿಸ್ದಂಗಾಯಿತು. ಮೂರು ತಿಂಗಳು ಓಡೋದು, ಆಮೇಲೆ ಆಗಿರೋ ಆಗಿರೋ ಒಂದು ಎರಡು ಮೂರು ತಿಂಗಳು ನಾಲ್ಕು ತಿಂಗಳಂತೂ ಓಡೋದು, ಮಿನಿಮಮ್ ಮೂರು ತಿಂಗಳಂತೂ ಓಡೋದು. ಏನು ಮಾಡೋಕ್ಕಾಗಲ್ಲ, ಬಿಚ್ಚಿಸ್ಬಿಟ್ಟಿದ್ವಿ. ಹೊಡ್ಸೋಣ, ಏನು ಮಾಡೋಕ್ಕಾಗುತ್ತೆ ನೋಡಿ. ಈಗ ಒಂದು ಎರಡು ಬಂದವೆ, ಹೊಡ್ಕೊಬಂದ ನೋಡಿ, ಇದೇ ಲೈನರು. ಇವೆಲ್ಲ ತೆಗೆದು ಈಗ ಫಿಟ್ ಮಾಡಿಬಿಟ್ಟು ಬ್ರೇಕೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಇಲ್ಲಿಂದ ಹೋಯ್ತಾ ಇರೋದು. ಇನ್ನು ಮುಂದೆ ಏನೇನು ಕೆಲಸ ಅಂತ ಮುಂದೆ ಅಪ್ಡೇಟ್ ಕೊಡ್ತೀನಿ.
ನಮ್ಮ ಗಾಡಿ ಲೈನರ್ ಗೀನರೆಲ್ಲ ಹೊಡೆಸ್ಕೊಂಡು ಎಲ್ಲ ವೀಲ್ಗೆ front wheel, second axle, housing wheel, total ಎರಡು ನಾಲ್ಕು ಆರು ವೀಲ್ ಲೈನರೆಲ್ಲ ಹೊಡೆಸ್ಕೊಂಡು ಸಣ್ಣ ಪುಟ್ಟ ಕೆಲಸ ಎಲ್ಲ ಮುಗಿಸ್ಕೊಬಂದು ಇಲ್ಲಿ ನೋಡಿ, ಇಲ್ಲಿ ಏನು ಕೆಲಸ ಮಾಡಿಸ್ತಾ ಇದೀವಿ. ಇಲ್ಲಿ ಇದು ರಾಡು, ಈ ಮಿರರ್ ರಾಡು, ಎಕ್ಸ್ಟ್ರಾ ರಾಡು, ಅದರ ಇದು ಎಕ್ಸ್ಟ್ರಾ ರಾಡು, ಇದೊಂದು ಎಲ್ಲ ಫಿಟ್ ಮಾಡ್ಸೋದು ಈಗ.
ನಮ್ಮ ಬೆಂಗಳೂರಲ್ಲಿ ನೆಲಮಂಗಲದಲ್ಲಿ ನೋಡ್ಬೋದು ಮಳೆ ಬರ್ತೈತೆ, ಮಳೆಯಲ್ಲೇ ಕೆಲಸ ಮಾಡ್ತಾರೆ ನೋಡಿದ್ರ ನೋಡಿ. ಬೆಳಗ್ಗೆ ಲೋಡ್ಗೆ ಹೋಗ್ಬೇಕು ಕುಂದಾಪುರಕ್ಕೆ, ಹಂಗಾಗಿ ಹೇಳಿ ಕೆಲಸ ಮಳೆಯಲ್ಲೇ ಮಾಡಿಸ್ತಾ ಇರೋದು. ಇದು ನಮ್ಮ ಮಾಮು ಗ್ಯಾರೇಜ್ ಕೆ ಬಿ ಎನ್, ನಮ್ಮ ಮಾಮು ಗ್ಯಾರೇಜ್ ಇದು. ನಮ್ಮ ಗಾಡಿಗಳಿದ್ದಾಗೆಲ್ಲ ಇಲ್ಲೇ ಎಲ್ಲ ಕೆಲಸ ಮಾಡಿಸ್ತಾ ಇದ್ದಿದ್ದು ಇಲ್ಲೇನೆ. ಒಳಗಡೆ ಇದೈತೆ, ಆಂಗಲ್ ಐತೆ ಅಲ್ಲಿ, ಜಾಸ್ತಿ ಒಳಗೆ ಹೋಗಲ್ಲ, ಒಳಗಡೆ ಆಂಗಲ್ ಐತೆ. ಇವೆರಡು ರಾಡು ಮಿರರ್ ರಾಡು ಆ ಕಡೆ ಒಂದು ಈ ಕಡೆ ಒಂದು ಫಿಟ್ ಮಾಡಿಸ್ಕೊಂಡು ಹೋಗ್ತಾ ಇರೋದಿನೇ ಕೆಲಸ. ಈಗ ನಾವು ಗಾಡಿ ಇಲ್ಲೇ ನಿಲ್ಲಿಸ್ಬಿಟ್ಟು ಬೆಳಗ್ಗೆ ಬಂದು ತೊಗೊಂಡೋಗೋದು. ಬೆಳಗ್ಗಿನ ಲೋಡ್ ಬೇಗನೆ ಹೋಗ್ಬೇಕು, ಬೆಳಗ್ಗೆ ಬಂದು ತಗೊಂಡೋಗೋದು. ಇವೆಲ್ಲ ಫಿಟ್ ಮಾಡಿಸ್ಕೊಳ್ಳೋಣ, ಏನಿಲ್ಲ ನಾಳೆ ಲೋಡ್ ಮಾಡಿಸೋದಷ್ಟೇ. ಇಲ್ಲೊಬ್ರು ನಮ್ಮವರೊಬ್ರು ಇದ್ದರು, ಎಲ್ಲ ಹೋಗ್ಬಿಡ್ರೆ ಕಾಣ್ತೈತೆ. ರಾಡು ಮಿರರ್ ರಾಡು ಈ ರಾಡು ಎಲ್ಲ ನಮ್ಮ ಅನಿಲ ತಂದು ಕೊಟ್ಟಿದ್ದು. ಇವಾಗ ಈ ಕಡೆ ಒಂದು ಫಿಟ್ ಆಗ್ಬೇಕು, ಇನ್ನು ಮೇಲ್ಗಡೆದಾಯ್ತು ಇದೊಂದು. ಇವೆಲ್ಲ ಫಿಟ್ ಮಾಡಿಸ್ಬೇಕು, ಆಲ್ಟ್ರೇಷನ್ ಚೆನ್ನಾಗಿರ್ತೈತೆ ಇವೆಲ್ಲ ಗಾಡಿ ಇರ್ಬೇಕು ಇವೆಲ್ಲ. ನೋಡಿ ಇವರೇ ನಮ್ಮ ಗಾಡಿಗೆಲ್ಲ ಫಿಟ್ ಮಾಡಿದ್ರೆ. ಇವರೊಬ್ಬರು ಸಾಜನ್ ಇಲ್ಲಿ ನಿನ್ನ ಮಕ ತೋರ್ಸಪ್ಪ, ತುಮಕೂರು ಸಾಜಾನು. ಹಾಂ ಯಾರಿಲ್ಲ ಹೇಳು. ಹಾಂ ಅವ್ರು ನಮ್ಮ ತುಮಕೂರು ಸಾಜನ್, ಇವ್ರು ನಮ್ಮ ನೆಲಮಂಗಲ ಸಾಜನು. ಅದು ಹೋಲ್ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಪ್ಪ, ದೇಕ್ಕೆ ಕರೆಕ್ಟಾಗಿ ಬರ್ಬೇಕು ಡೋರು. ಇದು ಇದು ಕಾದರ್ ತಡಿ ಒಂದು ನಿಮಿಷ, ಹೋಲ್ ಇನ್ನೂ ಮಾಡಿಲ್ಲ, ಮಾಡ್ಬೇಕದು. ಅದೊಂದು ಕರೆಕ್ಟಾಗಿ ಕೂರಿಸ್ಬಿಟ್ಟು ಡೋರ್ದ. ಇವರೇ ನೋಡಿ ನಮ್ಮ ಮಾಮು garage owner K B N. Ma'am ma'am ಇದರ್ ದೇಕ್ ಮಾಮ್, ಹಾಯ್ ಬೋಲೋ ಮಾಮ್. ಹಾಂ ನಮ್ಮ ಗಾಡಿಗಳು ಎಲ್ಲ ಕೆಲಸ ಮಾಡ್ತಿದ್ದಾರೆ ಇವರೇ, ನಮ್ಮ ಗಾಡಿಯಿಂದ ಹಿಡಿದು ಇವಾಗೆಲ್ಲನೂ.
ನೋಡಿ ಸ್ನೇಹಿತರೆ ಯಾವ ಥರ ಬಂದಿದೆ ಅಂತ ನೋಡಿ. ಇದೊಂದು ಮೇಲ್ಗಡೆ ರಾಡ್ ಒಂದು ನೋಡ್ರಿ ಯಾವ ಥರ ಡಿಸೈನ್ ಬಂದಿದೆ ಅಂತ. ಎಲ್ಲ ಕೆಲಸ ಕಂಪ್ಲೀಟ್ ಆಯಿತು ನೋಡಿ. ಈ ಕಡೆ ನೋಡಿ ಎರಡು ರಾಡು, ಮುಂದ್ಗಡೆ ಮಿರರ್ ರಾಡ್ ಮೇಲೆ ನೋಡಿದ್ರೆ ಯಾವ ಥರ ಕಾಣ್ತಿದೆ. ಇಷ್ಟೆಲ್ಲ ಕೆಲಸ ಮುಗಿಸಿದ್ದಾಯಿತು. ಇನ್ನೇನು ಇವಾಗ ಮನೆ ಕಡೆ ಹೋಗೋಣ, ನಾಳೆ ಬಂದು ಲೋಡ್ ಮಾಡಿಸೋಣ. ಲೋಡ್ ಹೇಳಿದ್ದಾರೆ ನಾಳೆ ಕುಂದಾಪುರಕ್ಕೆ. ಎಲ್ಲ ಕೆಲಸ ಮುಗೀತು. ಸದ್ಯಕ್ಕೀಗ ಮನೆ ಕಡೆ ಹೋಗೋಣ.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಿನ್ನೆ ಮೊನ್ನೆ ಎರಡು ದಿನ ಗಾಡಿ ಕೆಲಸ ಎಲ್ಲ ಮಾಡಿ ಲೈನರೆಲ್ಲ ಒರೆಸಿ ಮಿರರ್ ರಾಡ್ಗಳೆಲ್ಲ ಫಿಟ್ ಮಾಡಿ ನಿಲ್ಸೋಗಿದ್ದೆ. ಇವತ್ತು ಬೆಳಗ್ಗೆನೇ ಬಂದಿದ್ದೀನಿ ಲೋಡ್ಗೆ. ಟೈಮು ನೋಡ್ಬೋದು, ಏಳು ಕಾಲು. ಏಳು ಕಾಲಿಗೆ ಬಂದಿದ್ದು ಲೋಡ್ಗೆ. ಏನಕ್ಕಪ್ಪ ಅಂದರೆ ಲೋಡ್ಗೆ ಹೋಗ್ಬೇಕು, ಬೇಗನೆ ಬರೋಕ್ಕೆ ಹೇಳಿದಾರೆ. ಲೋಡೆಲ್ಲ ಲೇಟ್ ಮಾಡೋದೆ, ಅವ್ರ ಗಾಡಿ ಮಾತ್ರ ಬೇಗ ಬೇಕು ಅಷ್ಟೇ. ಹೋಗೋಣ. ಲೋಡು ಎಲ್ಲಿಗಪ್ಪ ಅಂದರೆ ನಮ್ಮ ಕುಂದಾಪುರ, ಕುಂದಾಪುರಕ್ಕೆ ಲೋಡು, ಪೌಡ್ರ್ ಲೋಡು. ಹೋಗೋಣ, ಲೋಡ್ಗೆ ಹೋಗಿ ಸಿಗೋಣ, ನೋಡೋಣ ಎಷ್ಟೊತ್ತು ಲೋಡ್ ಮಾಡ್ತಾರೆ ಏನತ್ತ ಅಂತ. ಎರಡು ದಿನ ಫುಲ್ಲು ರೆಸ್ಟ್ ತಗೊಂಡಿದ್ದೀನಿ. ಇವತ್ತು ಲೋಡ್ ಮಾಡ್ಕೊಂಡು ಬಿಡ್ತಾ ಇರೋದೇನೆ. ಹಬ್ಬ ಗಿಬ್ಬ ಸಂಕ್ರಾಂತಿ ಸಂಕ್ರಾಂತಿ ಏನಿಲ್ಲ. ಇವತ್ತು ಹದಿಮೂರು, ನಾಳೆ ಹದಿನಾಲ್ಕು, ನಾಡ್ದು ಹದಿನೈದು ಸಂಕ್ರಾಂತಿ ಹಬ್ಬ. ನಾಳೆ ಹೋಗಿ ಗಾಡಿ ಖಾಲಿ ಮಾಡಿದ್ರೆ ಏನೋ ಒಂದು ಆಗುತ್ತೆ. ಸದ್ಯಕ್ಕೆ ಇವಾಗ ಇಲ್ಲಿಂದ ನಮ್ಮ ಗ್ಯಾರೇಜ್ ಹತ್ರನೇ ನಿಲ್ಲಿಸ್ಬಿಟ್ಟು ಹೋಗಿದ್ದೆ ಗಾಡಿನ. ಬೆಳಗ್ಗೆನೇ ಬಂದಿದ್ದೀನಿ ತಗೊಂಡು ಹೋಗೋಕ್ಕೆ. ತಗೊಂಡು ಹೋಗಿ ಲೋಡಿಂಗ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ ಬರ್ರಿ.
The next day.
Hi ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಿನ್ನೆ ಲೋಡಿಗೆ ಬಂದಿದ್ದಕ್ಕೆ ನಿನ್ನೆ ನಮ್ಮ ಗಾಡಿ ಲೋಡೇ ಆಗಿಲ್ಲ, ಬಂದು ಇಲ್ಲಿ ಹಾಲ್ಟ್ ಆಗಿದ್ದೀವಿ. ನಿನ್ನೆ ಮಧ್ಯಾಹ್ನದವರೆಗೂ ನೋಡಿ, ಸಂಜೆವರೆಗೂ ನೋಡಿದ್ವಿ, ಲೋಡ್ ಆಗಿಲ್ಲ. ಸಂಜೆ ಗಾಡಿ ಒಳಗಡೆ ಹಾಕ್ಬಿಟ್ಟು ಮನೆಗೆ ಹೋದ್ವಿ. ನೈಟು ನೈಟ್ ಮನೇಲಿ ಹಾಲ್ಟಾಗಿ ತಿರ್ಗಾ ಬೆಳಗ್ಗೆನೇ ಎದ್ದು ಬಂದಿದ್ದೀನಿ. ಇವತ್ತು ಜನವರಿ ಹದಿನಾಲ್ಕು ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ನಾಳೆ ಎರಡು ದಿನ ನೋಡೋಣ. ಗಾಡಿ ಇವತ್ತು ಲೋಡ್ ಆಗೇ ಆಗುತ್ತೆ. ಇವತ್ತು ಲೋಡ್ ಮಾಡ್ಕೊಂಡು ಹೋಗ್ಬೇಕು. ಈಗ ಬೆಳಗ್ಗೆನೇ ಬಂದಿದ್ದೀನಿ. ಟೈಮ್ ಆಲೇ ಹತ್ತುವರೆ ಆಗಿದೆ ನೋಡಿ. ಇದೇ ಪೌಡ್ರ್ ಲೋಡ್ಗಳು ಕಾಣ್ತಿರ್ಬೋದು, ಇದೇ ಪೌಡ್ರ್ ಲೋಡ್ಗಳು ಲೋಡ್ ಮಾಡ್ತಾವ್ರೆ. ಕರ್ಟನ್ ಎಲ್ಲ ಹಾಕಿದೆ, ಯಾಕಂದ್ರೆ ಒಳಗಡೆ ಧೂಳೆಲ್ಲ ಆರ್ತವೆ. ಅದ್ರ ಧೂಳು ಬಂದ್ಬಿಟ್ಟ ನೋಡಿ. ನೋಡಿದ್ರೆ ಎಷ್ಟು ಧೂಳು ಇಲ್ಲಿ ನೋಡಿ. ಕೆಳಗಡೆ ಹತ್ತಿ ಇಳಿದಿರೋದಕ್ಕೆ ಧೂಳುಗಳು ಈ ಕೆಳಗಡೆ ಐತಲ್ಲ ಈ ಧೂಳುಗಳು. ಹಾಂ, ಲೋಡೆಲ್ಲ ಆದಮೇಲೆ ಒಂದ್ಸಲ ಕ್ಲೀನ್ ಮಾಡಬೇಕು, ಇಲ್ಲಾಂದರೆ ಆಗಲ್ಲ. ನೋಡೋಣ ಎಷ್ಟೊತ್ತು ಲೋಡ್ ಆಗುತ್ತೆ ಅಂತ ನೋಡ್ಕೊಂಡು ನೋಡ್ಕೊಂಡು ಬಿಡೋಣ. ಇವತ್ತು ಹಬ್ಬ ಐತೆ, ಆದರೂ ಲೋಡ್ ಮಾಡಿಸ್ತಾ ಇದೀವಿ, ಮಾಡಿಸ್ಕೊಂಡು ಹೋಗೋಣ. ಎಷ್ಟೊತ್ತಾಗುತ್ತೆ ಅಂತ ಮುಂದೆ ಅಪ್ಡೇಟ್ ಕೊಡ್ತೀನಿ. ನೋಡಿ ಸ್ನೇಹಿತರೆ, ನಮ್ಮ ಮನೆಯಿಂದ ಉಪ್ಪಿಟ್ಟು ಮಧ್ಯಾಹ್ನ ಊಟಕ್ಕೆ ಒಂದು ಬಾಕ್ಸಲ್ಲಿ ಹಾಕಿ ಉಪ್ಪಿಟ್ಟು ಕೊಟ್ಟು ಕಳಿಸಿದ್ದಾರೆ. ಇದು ನೋಡ್ರಿ, ಸಿಹಿ ಗೆಣಸು, ಅವರೆಕಾಯಿ ಐತೆ ಕೆಳಗಡೆ, ಕಡಲೆಕಾಯಿ ಎಲ್ಲ ಬೇಯಿಸಿ ಬೆಳಗ್ಗೆನೆ. ಹಬ್ಬ ಇರೋದು ನಾಳೆ, ನಾಳೆ ನಾನು ಇರಲ್ಲ ಅಂತೇಳಿ ಇವತ್ತೇನೆಲ್ಲ ಬೇಯಿಸಿ ಹಾಕಿ ಕೊಟ್ಟು ಕಳಿಸಿದ್ದಾರೆ. ಓಹೋ, ಚೆನ್ನಾಗೈತೆ ಗೆಣಸು, ಚೆನ್ನಾಗಿ ಬೆಂದೈತೆ. ನಮ್ಮ ತಮ್ಮ ಬ್ಲೂಟೂತ್ ಬೇಡ ಅಂತೇಳಿ ಇದು ತರಿಸ್ಕೊಟ್ಟವನೆ ಕಿವಿಗೆ. ಮಧ್ಯಾಹ್ನ ಊಟ ಉಪ್ಪಿಟ್ಟು, ಸಿಹಿಗೆಣಸು, ಕಡಲೆಕಾಯಿ, ಅವರೆಕಾಯಿ ಬೇಯಿಸಿರೋದು.
ಊಟ ಮಾಡ್ತೀವಲ್ಲ ನಾವಿದ್ರೆ ಒಟ್ಟಿಗೆ ರೀಲ್ಸ್ ಮಾಡ್ಕೊ.
ಎಲ್ಲಾರ್ದು ಆಗ್ತೈತೆ.
ಇದು ನಂದು ನಾನು ನಾಲ್ಕೈದು ದಿನ ಆಗ್ಬಿಡ್ತೈತೆ.
ಎಡಿಟ್ ಮಾಡ್ಬೇಕಾ?
ಹ್ಞೂ, ಎಡಿಟ್ ಮಾಡಬೇಕು. ಹಳೆ ವೀಡಿಯೋಗಳೆಲ್ಲ ಸ್ವಲ್ಪವೇ. L S L truck vlogs ಅಂತೇಳಿ ಬರ್ತವೆಲ್ಲ.
ಏನು channel name?
ನಿನ್ನ ಲಾಸ್ಟ್ ಟೈಮ್ ಒಂದು ವಿಡಿಯೋ ಹಾಕಿದ್ದೀನಿ ನಾನು ಆಲ್ರೆಡಿ, ಇಲ್ಲಿ ಲೋಡ್ ಮಾಡ್ಕೊಂಡೋಗಿ ಹಾಕಿದ್ದೀನಿ. ತುಂಬ ಹೆಚ್ಚು ಕಮ್ಮಿ ಒಂದು ಎಂಟು ತಿಂಗಳು ಒಂಬತ್ತು ತಿಂಗಳಿಂದ ಒಂದು ಸಲ ಮಾಡಿದ್ದೆ. ನೋಡಿ ಸ್ನೇಹಿತರೆ, ಮುಕ್ಕಾಲು ಭಾಗ ಲೋಡಾಗಿದೆ ನಮ್ಮ ಗಾಡಿ. ಇನ್ನಿಷ್ಟು ಲೋಡಾಗಬೇಕು. ಎರಡು ಲೈನ್ ಹಾಕ್ಬೇಕು, ಇನ್ನು ಎರಡು ಮೂರು ಲೈನ್ ಹಾಕಬೇಕು. ಅಷ್ಟೆಲ್ಲ ಲೋಡಾಗವೆ ನೋಡಿದ್ರಲ್ಲ. ಇವರೊಬ್ಬರು ಇನ್ನೊಂದು ಬ್ಯಾಚ್ ಎಲ್ಲ ಅಲ್ಲಿದ್ದಾರೆ. ಪೋ ಮಕ್ಕ ಕಾಣಲ್ಲ ಬಿಡ್ರಿ. ಇವರು ನಮ್ಮ ಅಜಯ್ ಬ್ರದರ್ ಅವ್ರ ಊರಿನವ್ರು. ಇವರು ನಮ್ಮ ಏರ್ ಟ್ರಕ್ ಅಜಯ್ ಬ್ರದರ್ ಇದಲ್ಲ, ಅವ್ರ ಊರಿನವ್ರು ನೋಡಿ ಇವರು, ಚಳ್ಳಕೆರೆ ಅವರು. ಇನ್ನೂ ಹೆಚ್ಚು ಕಮ್ಮಿ ಸರ್ ನೋಡಿ, ಈ ಕಡೆಯಿಂದ ಎಷ್ಟು ಸೂಪರಾಗಿ ಕಾಣ್ತೈತೆ ಲೋಡ್ ಗಾಡಿ. ಇನ್ನು ತಾರ್ಪಾಲ್ ಹಾಕಿದ್ಮೇಲೆ ನೋಡ್ಬೇಕು, ಇನ್ನೂ ಸಾಕಾದಾಗ ಕಾಣುತ್ತೆ ಗಾಡಿ. ಲೆವೆಲ್ಲಾಗಿ ಕ್ಯಾಬಿನ್ ಲೆವೆಲ್ಲಾಗಿ ಹೈಟ್ ಐತೆ, ಜಾಸ್ತಿ ಹೈಟ್ ಇಲ್ಲ, ಜಾಸ್ತಿ ಡೌನ್ ಇಲ್ಲ, ಸಕ್ಕದಾಗೈತೆ. ಒಂದು ಫೋಟೋ ತಗೊಂಬಿಡೋಣ ತಮ್ಮೇಲೆಗೆ. ಗಾಡಿ ಮಾತ್ರ ಲುಕ್ಕೇ ಲುಕ್ಕಪ್ಪ ನಮ್ಮ ಅರ್ಜುನ. ವೈಟ್. ಇವಾಗ ಫೋಟೋ ತಗೊಳ್ಳೋಣ, ಚೆನ್ನಾಗಿ ಕಾಣುತ್ತೆ. ನಂದು ಟೈಮು ಎಲ್ಲಪ್ಪ, ಎರಡು ಇಪ್ಪತ್ತು ಟೈಮು. ನೋಡಿ, ಸಂಕ್ರಾಂತಿ ಹಬ್ಬದ ಗಿಫ್ಟು ನನಗೆ ನಮ್ಮ ಮನೇಲಿ ನಮ್ಮ ಮಿಸ್ಸಸ್ ಕೊಟ್ಟಿದ್ದ ವಾಚು ಸಂಕ್ರಾಂತಿ ಹಬ್ಬದ ಗಿಫ್ಟು. ಯಾವುದಪ್ಪ ಕಂಪ್ನಿದು? ಲೈಮ್ ಸ್ಟೋನ್ ಅಂತೆ. ನೋಡ್ಬೋದು, ಡೇಟು ಟೈಮಿಂಗ್ ಎಲ್ಲ ತೋರಿಸುತ್ತೆ. ಇವತ್ತು ಡೇಟ್ ಇದೆ ಕಾಣ ನೋಡಿ, ಬುಧವಾರ ಹದಿನಾಲ್ಕನೇ ತಾರೀಕು. ಸಂಕ್ರಾಂತಿ ಹಬ್ಬಕ್ಕೆ ನಮಗೆ ಗಿಫ್ಟ್ ಬಂದಿರೋ ವಾಚ್ ಅದು. ಸದ್ಯಕ್ಕೆ ಲೋಡ್ ಆಗಲಿ, ಲೋಡಾದ್ಮೇಲೆ ಮತ್ತೆ ಸಿಗೋಣ. ನೆಲಮಂಗ್ಲ ಬಂದು ಡೀಸೆಲೆಲ್ಲ ಹಾಕ್ಕೊಂಡು ಮೂವ್ ಮಾಡಿದೆ ಗಾಡಿ. ಇಂಜಿನ್ ಬೆಡ್ಡಿಂಗ್ ಕಟ್ಟಾಗ್ಬಿಡ್ತು. ಅವೆಲ್ಲ ರೆಡಿ ಮಾಡ್ಕೊಂಡು ಬಿಡ್ಬೇಕಾದ್ರೆ ಟೈಮ್ ನೋಡಿ, ಹತ್ತುವರೆ ಟೈಮು. ಆರು ಕಾಲು ಆರೂವರೆಗೆ ಇಂಜಿನ್ ಬೆಡ್ಡಿಂಗ್ ಕಟ್ಟಾಗಿರೋದು. ಬೆಡ್ಡಿಂಗ್ ಕಟ್ಟಾಗಿಲ್ಲ, ಬೋಲ್ಟ್ ಕಟ್ಟಾಗಿತ್ತು. ಆ ಬೋಲ್ಟ್ ಹಾಕೋಕೆ ಏನೇನೋ ಲಗಾಗಿ ಅದೇನೇನೋ ಒಂದು ಮಾಡೋಕ್ಕೋಗಿ ಎರಡಾಗಿ ಒಟ್ಟು ಈಗ ಟೋಟಲ್ ಹತ್ತುವರೆ ಆಯಿತು. ಎಲ್ಲ ರೆಡಿ ಮಾಡ್ಕೊಂಬಿಡ್ಬೇಕಾರೆ ಈಗ ಇದು ಎಂಟಗಾನಹಳ್ಳಿ ಊರೊಳಗಿದ್ದೀನಿ. ನೆಲಮಂಗ್ಲ ಬಿಟ್ಟು ಆರು ಕಿಲೋಮೀಟ್ರ್ ಭಟ್ರಳ್ಳಿ, ಎಂಟಗಾನಹಳ್ಳಿ.
ಬಂಕಿಂದ ಆಚೆ ಬಂದೆ, ಲಟ್ ಅಂತ ಬೋಲ್ಟು. ಓನರ್ ಫೋನ್ ಮಾಡಿದೆ, ಓನರ್ ಅಲ್ಲಿಂದ ಟೂ ವೀಲರ್ ಮೆಕ್ಯಾನಿಕ್ಕು ಬೋಲ್ಟ್ ಎಲ್ಲ ತಗೊಂಡು ಬಂದರು. ಬಂದೆಲ್ಲ ಫಿಟ್ ಮಾಡಿದ್ದಾಯಿತು. ಫಿಟ್ ಮಾಡ್ಬೇಕಾದ್ರೆ ಒಂದು ಸಣ್ಣ ಎಡವಟ್ಟಿಂದ ಅದು ಇಂಜಿನು ಜಾಕ್ ಎತ್ತಕ್ಕೆ ಹೋಗಿ ವಾಲ್ಡೋರ್ ಪ್ಯಾಕಿಂಗು ಕ್ರಾಂಕಸ್ ಪ್ಯಾಕಿಂಗ್ ಕ್ರಾಂಕಸ್ ಮೇಲೆ ಕೊಟ್ಬಿಟ್ಟಾರೆ. ಕೆಳಗಡೆ ಜಾಕ್ ಎತ್ತಬೇಕಾದ್ರೆ ಕ್ರಾಂಕಸ್ ಒಳಗೆ ಬಂದ್ಬಿಟ್ಟು ಎಲ್ಲ ಆದಮೇಲೆ ಸೆಲ್ಫ್ ಹೊಡೆದ್ರೆ ಮೇನ್ ಶಾಫ್ಟಿಗೆ ಹೊಡ್ಕೊಳ್ಳೋದು. ತಿರ್ಗಾ ಮತ್ತೆ ಆಫ್ ಮಾಡಿ ಆಯಿಲೆಲ್ಲ ಡೌನ್ ಮಾಡಿ ಕೈ ಮೇನ್ ಶಾಫ್ಟ್ ಇದು ಕ್ರಾಂಕಸ್ ಎಲ್ಲ ಬಿಚ್ಚಿ ತೆಗೆದು ಅದನ್ನು ಬೆಂಡಾಗಿರೋದನ್ನೆಲ್ಲ ಸೀದಾ ಮಾಡಿ ಮತ್ತೆ ಹಾಕ್ಕೊಂಡು ಈಗ ಹೊಲ್ಟಿದ್ದೀನಿ. ಹತ್ತುವರೆ, ಹೆಚ್ಚು ಕಮ್ಮಿ ನಿಮ್ಗೆ ಆರೂವರೆ ಅಂದರೆ ಮೂರು ಅವರ್ ಟೈಮು, ಏಳುವರೆ, ಎಂಟೂವರೆ, ಒಂಬತ್ತುವರೆ, ಹತ್ತುವರೆ, ನಾಲ್ಕು ಅವರ್ ಟೈಮ್ ಎಷ್ಟು. ಈ ಟೈಮಿಗೆ ನಾನು ಕರೆಕ್ಟಾಗಿ ಡೀಸೆಲ್ ಹಾಕೊಂಡು ಬಿಟ್ಟೆ ಬಿಟ್ಟಿದ್ರೆ ಇಷ್ಟೊತ್ತಿಗೆ ಹಾಸನದಲ್ಲಿ ಇರಬೇಕಾಗಿತ್ತು. ಏನು ಮಾಡೋಕ್ಕಾಗಲ್ಲ, ಟೈಮ್ ಹಾಗೇ ಹೋಯ್ತು, ಹಾಗೇ ಹೋಯ್ತು ಅಷ್ಟೇ. ಈಗ ಆರಾಮಾಗಿ ಹೋಗೋಣ, ಜಾಸ್ತಿ ಟೈಮ್ ವೇಸ್ಟ್ ಮಾಡ್ದಂಗೆ ಆರಾಮಾಗಿ ಹೋಗೋಣ. ಮುಂದೆ ಎಲ್ಲಾರ ನಿಲ್ಲಿಸಿ ಟೀ ಕುಡ್ಕೊಂಡು, ಊಟ ಅಂತೂ ಮಾಡಲ್ಲ. ಗಾಡೀಲಿ ಒಂದು ಸ್ವಲ್ಪ ಕಡಲೆಕಾಯಿ, ಅವರೆಕಾಯಿ, ಗೆಣಸು ಎಲ್ಲ ಐತೆ, ಎಲ್ಲ ತಿನ್ಕೊಂಡು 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 ಹೋಯ್ತಾ ಇರೋದೇ ಕೆಲಸ ಈಗ. ಆಮೇಲೆ ಇವತ್ತು ಬೇರೆ ನಾಳೆ ಹಬ್ಬ ಇರೋದ್ರಿಂದ ಈ ರೋಡಲ್ಲಿ ಕಾರ್ನವ್ರು ಸಿಕ್ಕಾಪಟ್ಟೆ ಅವ್ರೆ. ಅಲ್ಲಿ ಮುಂದೆ ಕಾಣ್ತಿರ್ಬೋದು ನಿಮ್ಗೆ, ಅಷ್ಟು ಕ್ಲಿಯರಾಗಿ ಕಾಣಲ್ಲ ನೋಡಿಲ್ಲಿ, ಸಿಕ್ಕಾಪಟ್ಟೆ ಕಾರ್ನವ್ರು ಈ ರೋಡಾಗೆ. ಹೋಗೋಣ, ಏನು ಮಾಡೋಕ್ಕಾಗಲ್ಲ, ಟೈಮ್ ಆದಂಗೆ ಇದು ಮಾಡ್ಕೊಂಡು ಹೋಯ್ತಾ ಇರೋಣ. ನೋಡು ಹಂಗೆ ಎಳೆದ್ಬಿಟ್ಟ ಲೆಫ್ಟಿಗೆ ಹಾಕ್ಕೊಂಡು. ಅವ್ನು ರೈಟಲ್ಲಿ ಅವನಂತ ನಾನು ಲೆಫ್ಟಿಗೆ ಬಂದರೆ ಅವ್ನು ಲೆಫ್ಟಿಗೆ ಎಳಿತಾನೆ. ಯಪ್ಪ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ಲಿದ್ದೀನಪ್ಪ ಅಂದರೆ ನಮ್ಮ ಶಿರಾಡಿ ಘಾಟಲ್ಲಿದ್ದೀನಿ. ವ್ಯೂ ನೋಡ್ಬೋದು ಹೆಂಗವೆ ನೋಡಿ, ಎಂತೆಂಥ ಒಳ್ಳೊಳ್ಳೆ ಬೆಟ್ಟಗಳು ವ್ಯೂ. ಇದು ನೋಡಿ ಹೆಂಗೈತೆ. ಶಿರಾಡಿ ಘಾಟಿಂದ ಕೆಳಗಡೆ ಇದ್ದೀನಿ. ರಾತ್ರಿ ಬಿಟ್ಟಿದ್ದು ಲೇಟಾಗಿ ಘಾಟಲ್ಲಿ ಬಂದು ಮಲಿಕೊಂಬಿಟ್ಟಿದ್ದೆ. ಬೆಳಗ್ಗೆ ಎದ್ದಿದ್ದೆ ಹತ್ತುವರೆಗೆ ಎದ್ದು ಅಲ್ಲಿಂದ ಇಲ್ಲಿ ಬಂದು ನಾಷ್ಟ ಮಾಡಿ ಈಗ ಸರ್ಪು ಎಲ್ಲ ತಗೊಂಡು ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ತೋರಿಸ್ತೀನಿ ಬರ್ರಿ. ಸರ್ಪೆಲ್ಲ ಏನಕ್ಕೆ ಸರ್ಪೆಲ್ಲ ಏನಕ್ಕಪ್ಪ ಅಂತ ಹೇಳಿದ್ರೆ ನಮ್ಮ ಸೀಟ್ ಬಟ್ಟೆ ಬೆಡ್ಶೀಟ್ಗಳು ಎಲ್ಲ ಒಗಿಬೇಕು. ಸುಮಾರು ಒಂದೂವರೆಯಿಂದ ಎರಡು ತಿಂಗಳಾಗಿದೆ ಹೋಗೋದು, ಟೈಮ್ಗಳು ಸಿಕ್ಕಿದ್ದಿಲ್ಲ. ಇವತ್ತೆಲ್ಲ ಒಗಿಬೇಕು. ಇವತ್ತು ಟೈಮ್ ಇಲ್ಲಿ ಹನ್ನೆರಡು ಗಂಟೆ ಆಗಿರೋದು. ಇವತ್ತು ಹೋಗಿ ಖಾಲಿ ಮಾಡೋಕ್ಕಂತೂ ಆಗಲ್ಲ. ಹಾಗಾಗಿ ಅದೇ ಉದ್ದೇಶವಾಗಿ ಸೀಟ್ ಬಟ್ಟೆ ಎಲ್ಲ ಬೆಡ್ಶೀಟೆಲ್ಲ ಒಕ್ಕೊಂಡು ಹೋಗೋಣ ಕುಂದಾಪುರಕ್ಕೆ. ನಾಳೆ ಹೋಗಿ ಖಾಲಿ ಮಾಡೋದಾಗುತ್ತೆ. ಇವತ್ತು ಹಬ್ಬ ಬೇರೆ, ಸಂಕ್ರಾಂತಿ ಹಬ್ಬ, ಜನವರಿ ಹದಿನೈದು ಇವತ್ತು. ನೋಡಿ ನಮ್ಮ ಅರ್ಜುನ ಇಲ್ಲಿದೆ. ಅಮ್ಮ ಅರ್ಜುನು ಹೋಗೋಣ, ಅಲ್ಲೈತೆ ನೀರು, ಸ್ನಾನ ಮಾಡೋಕ್ಕೆಲ್ಲ ಅಲ್ಲಿಂದ ಬರುತ್ತೆ ಒಳ್ಳೆ ನೀರು. ಅಲ್ಲೋಗಿ ತೋರಿಸ್ತೀನಿ ಜಾಗ. ಸದ್ಯಕ್ಕೆ ನಮ್ಮ ಅರ್ಜುನದ ಒಂದು ಫೋಟೋ ಹಿಡ್ಕೊಳ್ಳೋಣ. ಈಗ ಬಟ್ಟೆಗಳು ಎಷ್ಟವೆ ಅಂದರೆ ಸೀಟ್ ಬಟ್ಟೆಗಳು, ಬೆಡ್ಶೀಟ್ಗಳು ತೋರಿಸ್ತೀನಿ ನೋಡ್ರಿ. ಎಲ್ಲ ಬಿಚ್ಚಿಕ್ಕಿದ್ದೀನಿ ನೋಡಿದ್ರ, ಇಷ್ಟವೆ. ಮೂರು ಬೆಡ್ಶೀಟು, ಎರಡು ಸೀಟ್ ಬಟ್ಟೆ, ಒಂದು ತಲ್ದಿಂಬು ಕವರು, ಒಂದು ಡ್ರೈವಿಂಗ್ ಸೀಟ್ ಕವರು ಎಲ್ಲ ತಗೊಂಡೋಗಿ ಒಗಿಬೇಕು. ಇವಾಗ ಹೋಗೋದು ಸಿಗೋಣ ಬರ್ರಿ. ಸ್ನೇಹಿತರೆ, ನೀರು ಹೆಂಗೈತಂತ ಸ್ನಾನ ಮಾಡೋಕ್ಕೆ ಎಷ್ಟು ಫ್ರೆಶ್ಶಾಗಿ ನೀರು ಇಲ್ಲಿ ನೋಡ್ಬೋದು. ಕಲ್ಲು ಒಳಗಡೆ ಎಷ್ಟು ಕ್ಲೀನಾಗಿ ಕಾಣ್ತದಂತ ಇಲ್ಲಿ ನೋಡಿ. ಕಲ್ಲು ನೋಡಿ, ಬಟ್ಟೆ ಒಗೆಯೋಕ್ಕೆ ಅಲ್ಲಿ ಒಗಿತಿದ್ದಾರೆ. ಸದ್ಯಕ್ಕೆ ಇದೇ ಜಾಗ ನಮ್ಮದು. ಬಟ್ಟೆಗಳೆಲ್ಲ ಇಲ್ಲಿ ತಂದಿಕ್ಕಿದ್ದೀವಿ ನಮ್ಮವು ಒಗೆಯವು. ಈಗ ಶಿಸ್ತಾಗಿ ಬಟ್ಟೆ ಒಗೆಯೋ ಕಲ್ಲು ಇಲ್ಲವೇ ಇಲ್ಲವೇ ಎಲ್ಲರೂ ಒಂದು ಕಡೆ ಒಕ್ಕೊಂಡು ಸ್ನಾನ. ನಾವು ನೀರು ನೋಡಿ ಎಷ್ಟು ಫ್ರೆಶ್ಶಾಗಿ ಹೆಂಗೆ ಕಾಣ್ತೈತೆ ನೀರು ನೋಡಿದ್ರೆ. ಕೆಳಗಡೆ ಇರೋ ಕಲ್ಲುಗಳೆಲ್ಲ ಅದು ಹೈವೇ, ನಮ್ಮ ಮೈನ್ ರೋಡು, ಅಡ್ಡೋಳೆ ಬ್ರಿಡ್ಜ್ ಇದು. ಸದ್ಯಕ್ಕೆ ಇವಾಗ ನಾವು ಅವೆರಡು ಬಕೆಟ್ ನಿನ್ನೆ ಆಯಲ್ ಇದು ಮಾಡಿದ್ದಾವೆ, ಎರಡು ಕ್ಲೀನಾಗಿ ತೊಳಿಬೇಕು. ಉಲ್ಟಾ ಮಾಡಿಕ್ಕಿನ ಆಯಿಲೆಲ್ಲ ಡೌನ್ ಆಗಲಿ ಅಂತ ಡೌನ್ ಆದಮೇಲೆ ಕ್ಲೀನಾಗಿ ತೊಳೆದ್ಬಿಟ್ಟು ಆಮೇಲೆ ಬಟ್ಟೆಗಳೆಲ್ಲ ಇದು ಮಾಡಬೇಕು. ಬರ್ರಿ, ಫಸ್ಟು ಕೆಲಸ ಮಾಡೋಣ.